ಇನ್ನೇನು ಮಳೆ ಶುರುವಾಗಿದೆ. ಮಳೆಗಾಲದಲ್ಲಿ ಜ್ವರವಿಲ್ಲದೆ ಇರೋದು ಹೇಗೆ? ಇಲ್ಲಿದೆ ಸುಲಭವಾಗಿರುವಂತಹ ಟಿಪ್ಸ್. ಮಳೆ ಬಂದ್ರೆ ನೆನೆಯೋದಕ್ಕೆ ಇಷ್ಟ, ನೀರಲ್ಲಿ ಆಟ ಆಡೋದು ಅಂದ್ರೆ ಖುಷಿ ಆಗತ್ತೆ. ಆದ್ರೆ ಮಳೆ ಜೊತೆಗೆ ಇರುವಂತಹ ದೊಡ್ಡ ಭಯ ಏನಂದ್ರೆ ರೋಗಗಳು. ತೀವ್ರವಾಗಿರುವಂತಹ ಚಳಿ, ವೈರಸ್, ಬ್ಯಾಕ್ಟೀರಿಯಾ, ಪ್ಯಾರಾಸೈಟ್ಗಳು ಈ ಸಮಯದಲ್ಲಿ ಚುರುಕಾಗಿ ಸಕ್ರಿಯವಾಗ್ತವೆ. ಹಾಗೆ ಜ್ವರ, ಗಂಟಲು ನೋವು, ಟೈಫಾಯ್ಡ್, ಡೆಂಗಿ, ಚಿಕನ್ ಗುನ್ಯಾದಂತಹ ಅನೇಕ ಸಮಸ್ಯೆಗಳು ಮಳೆ ಜೊತೆಗೆ ತಾವಾಗೇ ಬರ್ತವೆ. ಈ ಎಲ್ಲವನ್ನು ತಡೆಯೋದು ನಿಮ್ಮ ಕೈಯಲ್ಲೇ ಇದೆ. ಎಚ್ಚರಿಕೆ, ಜಾಗ್ರತೆ ಹಾಗೆ ಆರೋಗ್ಯಕರ ಜೀವನ ಶೈಲಿ ಇನ್ನಷ್ಟು ಬೇಕಲ್ವಾ? ಹೆಚ್ಚಿನ ಮಾಹಿತಿಗಾಗಿ ಈ ವಿಡಿಯೋವನ್ನ ಸಂಪೂರ್ಣವಾಗಿ ನೋಡಿ. ಮೊದಲನೇದಾಗಿ ಪ್ರತಿದಿನ ವಿಟಮಿನ್ ಎ, ಸಿ, ಜಿಂಕ್ ಹಾಗೆ ಪ್ರೋಬಯಾಟಿಕ್ ಆಹಾರಗಳನ್ನ ಸೇವಿಸಿ. ಇನ್ನು ಮಳೆಗೆ ಬೆಚ್ಚಗಾಗಿರುವಂತಹ ಕಾಫಿಯನ್ನ ನಿಯಮಿತವಾಗಿ ಸೇವಿಸಬಹುದು. ಗಂಟಲು ನೋವಿದ್ರೆ ಉಪ್ಪು ಹಾಗೆ ಅರಿಶಿನದಿಂದ ಗಾರ್ಗಲ್ ಮಾಡೋದ್ರಿಂದಾಗಿ ಗಂಟಲು ನೋವನ್ನ ತಪ್ಪಿಸಬಹುದು. ಸಾಧ್ಯವಾದಷ್ಟು ಬಿಸಿಯಾಗಿರುವಂತಹ ಆಹಾರಗಳನ್ನ ಸೇವಿಸಿ. ಸಡಿಲವಾಗಿರುವಂತಹ ಬಟ್ಟೆಗಳನ್ನ ಧರಿಸಿ. ಪ್ರತಿದಿನ ನಿಯಮಿತವಾಗಿ ಕಡೆ ಪಕ್ಷ 1 ಗಂಟೆ ಆದ್ರೂ ವ್ಯಾಯಾಮವನ್ನ ಮಾಡಿ. ಕೈ ತೊಳೆಯೋದು ಸಿಂಪಲ್ ಆಗಿರುವಂತಹ ವಿಷಯವೇ ಆದ್ರೂ ಇದೊಂದು ಪರಿಣಾಮಕಾರಿಯಾಗಿರುವಂತಹ ಕ್ರಮ. ಪ್ರತಿ ಸಲ ಊಟಕ್ಕಿಂತ ಮುಂಚೆ ಹಾಗೆ ಟಾಯ್ಲೆಟ್ ನಂತರ ಕೈ ತೊಳೆಯೋದ್ರಿಂದ ಡಯೇರಿಯಾದಂತಹ ಜೀರ್ಣಕ್ರಿಯಾ ಸೋಂಕುಗಳಿಂದ ನೀವು ದೂರ ಇರಬಹುದು. ಇನ್ನು ಮನೆ ಸುತ್ತಮುತ್ತ ಗಾರ್ಡನ್, ವಾಟರ್ ಕೂಲರ್ ಹೀಗೆ ಎಲ್ಲೂ ನೀರು ಇಲ್ಲದಂತೆ ನೋಡ್ಕೊಳ್ಳಿ. ಯಾಕಂದ್ರೆ ನಿಮಗೂ ಗೊತ್ತು, ಅಲ್ಲಿ ನೆಲೆಸೋದು ಪ್ರಾಣವನ್ನೇ ತೆಗೆದುಕೊಳ್ಳುವಂತಹ ಡೇಂಜರ್ ಆಗಿರುವಂತಹ ಡೆಂಗಿ ಸೊಳ್ಳೆಗಳು. ಇನ್ನು ಪ್ರಯಾಣ ಮಾಡುವವರು ಸಾಧ್ಯವಾದಷ್ಟು ಎಚ್ಚರಿಕೆಯಿಂದ ಇರಿ. ಎಂಡಮಿಕ್ ಪ್ರದೇಶಗಳಿಗೆ ಹೋಗೋದಕ್ಕಿಂತ ಮುಂಚೆ ಡಾಕ್ಟರ್ಗಳ ಸಲಹೆಯನ್ನ ತೆಗೆದುಕೊಂಡು ಪ್ರೀಫ್ಲಾಕ್ಟಿಕ್ ಔಷಧಿಗಳನ್ನ ಬಳಸಿ. ಮಳೆಗಾಲದಲ್ಲಿ ರೋಗಗಳನ್ನ ತಡೆಯೋದು ಕಷ್ಟ ಏನಲ್ಲ. ನಿಮ್ಮ ಇಮ್ಯುನಿಟಿಯನ್ನ ಬೂಸ್ಟ್ ಮಾಡ್ಕೊಳ್ಳಿ. ಚಿಕ್ಕ ಚಿಕ್ಕ ಎಚ್ಚರಿಕೆಗಳನ್ನ ತೆಗೆದುಕೊಳ್ಳೋದ್ರಿಂದಾಗಿ ನೀವು ಹಾಗೆ ನಿಮ್ಮ ಕುಟುಂಬ ಸುರಕ್ಷಿತವಾಗಿರಬಹುದು. ಈ ರೀತಿಯ ಹೆಚ್ಚಿನ ಮಾಹಿತಿಗಳಿಗಾಗಿ Happiest Health Kannada website ಅನ್ನ ನೋಡಿ, ಲೇಖನಗಳನ್ನ ಓದಿ.